ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. 14 August 2024. ಶಿವತಂದೆ ನೆನಪಿದೆಯಾ? ಪ್ರಾತಃ ಮುರಳಿಯ ಸಾರ. ಮಧುರ ಮಕ್ಕಳೇ, ಸಹೋದರತ್ವವು ನಿಮ್ಮ ಅನಾದಿ ಸಂಬಂಧವಾಗಿದೆ. ನೀವು ಸಾಕಾರದಲ್ಲಿ ಸೋದರ ಸೋದರಿಯರಾಗಿದ್ದೀರಿ. ಆದ್ದರಿಂದ ನಿಮ್ಮ ದೃಷ್ಟಿ ಎಂದೂ ವಿಕಾರಿಯಾಗಲು ಸಾಧ್ಯವಿಲ್ಲ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ವಿಜಯಿ ರತ್ನಗಳು, ವಿಜಯಿ ಅಷ್ಟರತ್ನಗಳು ಯಾರಾಗಿದ್ದಾರೆ? ಅಷ್ಟರತ್ನಗಳಿಗೆ ಮಹತ್ವದ ಬೆಲೆ ಏಕಿದೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ಯಾರ ಮನಸ್ಸಿನಲ್ಲಿ ಕೆಟ್ಟ ವಿಚಾರಗಳಿರುವುದಿಲ್ಲವೋ, ಪೂರ್ಣ ಪವಿತ್ರ ದೃಷ್ಟಿ ಇರುವುದೋ ಅವರೇ ಅಷ್ಟರತ್ನಗಳಾಗುತ್ತಾರೆ. ಅರ್ಥಾತ್ ಕರ್ಮಾತೀತ ಸ್ಥಿತಿಯನ್ನು ಪಡೆಯುತ್ತಾರೆ. ಅಷ್ಟರತ್ನಗಳಿಗೆ ಇಷ್ಟು ಮಹತ್ವ ಏಕಿದೆ ಎಂದರೆ, ಯಾರ ಮೇಲಾದರೂ ಗ್ರಹಚಾರ ಬಂದರೆ ಅವರಿಗೆ ಅಷ್ಟರತ್ನಗಳ ಉಂಗುರವನ್ನು ಹಾಕಿಸುತ್ತಾರೆ. ಇದರಿಂದ ಗ್ರಹಚಾರವು ಹೋಗುತ್ತದೆ ಎಂದು ತಿಳಿಯುತ್ತಾರೆ. ಅಷ್ಟರತ್ನಗಳಾಗಿರುವವರು ದೂರಾಂದೇಶಿಯಾಗಿರುವ ಕಾರಣ ನಿರಂತರ ಸೋದರತ್ವದ ಸ್ಮೃತಿಯಲ್ಲಿರುತ್ತಾರೆ. ಓಂ ಶಾಂತಿ. ಆತ್ಮಿಕ ಮಕ್ಕಳಿಗೆ ಗೊತ್ತಿದೆ ಅವರ ಹೆಸರೇನಾಗಿದೆ. ಬ್ರಾಹ್ಮಣರು, ಬ್ರಹ್ಮ ಕುಮಾರ್ ಕುಮಾರಿಯರು ಅನೇಕರಿದ್ದಾರೆ. ಇವರು ದತ್ತು ಮಕ್ಕಳೆಂದು ಇದರಿಂದಲೇ ಸಿದ್ಧವಾಗುತ್ತದೆ. ಏಕೆಂದರೆ ಇವರೆಲ್ಲರೂ ಒಬ್ಬ ತಂದೆಯ ಮಕ್ಕಳಾಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ದತ್ತು ಮಕ್ಕಳಾಗಿದ್ದಾರೆ. ನೀವು ಬ್ರಹ್ಮ ಕುಮಾರ್ ಕುಮಾರಿಯರೇ ದತ್ತು ಮಕ್ಕಳಾಗಿದ್ದೀರಿ. ಅನೇಕ ಮಕ್ಕಳಿದ್ದೀರಿ. ಒಂದನೇದಾಗಿ ಪ್ರಜಾಪಿತ ಬ್ರಹ್ಮನ ಮಕ್ಕಳಾಗಿದ್ದೀರಿ ಮತ್ತು ಇನ್ನೊಂದು ಪರಂಪಿತ ಪರಮಾತ್ಮ ಶಿವನ ಮಕ್ಕಳಾಗಿದ್ದೀರಿ. ಇವರಿಗೆ ಶಾರೀರಿಕ ಮಕ್ಕಳಾಗಿದ್ದೀರಿ. ಶಿವ ತಂದೆಯ ಮಕ್ಕಳೆಂದಾಗ ಪರಸ್ಪರ ಸಹೋದರರಾಗುತ್ತೀರಿ. ಪ್ರಜಾಪಿತ ಬ್ರಹ್ಮನ ಮಕ್ಕಳು ಸಾಕಾರದಲ್ಲಿ ಸೋದರ ಸೋದರರಾಗಿರ್ತೀರಿ. ಸೋದರ ಸೋದರಿಯರ ನಡುವೆ ಎಂದೂ ವಿಕಾರ ಸಂಬಂಧವಿರುವುದಿಲ್ಲ.
ನಿಮಗೆ ಈ ಮಾತನ್ನು ಹೇಳುತ್ತಾರಲ್ಲವೇ, ಇವರು ಎಲ್ಲರನ್ನೂ ಸೋದರ ಸೋದರಿಯನ್ನಾಗಿ ಮಾಡುತ್ತಾರೆ ಎಂದು. ಇದರಿಂದ ಶುದ್ಧ ಸಂಬಂಧವಿರಲಿ, ವಿಕಾರ ದೃಷ್ಟಿಯು ಆಗದಿರಲಿ ಎಂದು. ಈ ಒಂದು ಜನ್ಮದಲ್ಲಿ ನಿರ್ವಿಕಾರಿ ದೃಷ್ಟಿಯಾಗಿರುವುದರಿಂದ ಭವಿಷ್ಯದಲ್ಲಿ ವಿಕಾರಿ ದೃಷ್ಟಿಯಾಗುವುದಿಲ್ಲ. ಹಾಗೆಂದರೆ ಸತ್ಯುಗದಲ್ಲಿ ಸೋದರ ಸೋದರಿಯರ ದೃಷ್ಟಿ ಇರುತ್ತದೆ ಎಂದಲ್ಲ. ಮಹಾರಾಜ ಮಹಾರಾಣಿ ಹೇಗಿರಬೇಕೋ ಹಾಗೇ ಇರುತ್ತಾರೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ನಾವು ಪುರುಷೋತ್ತಮ ಸಂಗಮ ಯುಗದಲ್ಲಿದ್ದೇವೆ ಮತ್ತು ನಾವೆಲ್ಲ ಸೋದರ ಸೋದರಿಯರಾಗಿದ್ದೇವೆ. ಪ್ರಜಾಪಿತ ಬ್ರಹ್ಮ ಎಂದು ಹೆಸರಿದೆ ಅಲ್ಲವೇ? ಪ್ರಜಾಪಿತ ಬ್ರಹ್ಮ ಆಗಿದ್ದಾರೆ. ನೀವಿಲ್ಲಿ ಕುಳಿತಿದ್ದೀರಿ. ನಾವು ಪುರುಷೋತ್ತಮ ಸಂಗಮಯುಗಿ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯಾಗಿದ್ದೇವೆ ಎನ್ನುವುದು ಪ್ರಪಂಚದವರಿಗೆ ಗೊತ್ತಿಲ್ಲ. ನಿಮಗೆ ಗೊತ್ತಿದೆ. ಈಗ ಇದನ್ನು ಧರ್ಮವೆಂದು ಹೇಳುವುದಿಲ್ಲ. ಕುಲದ ಸ್ಥಾಪನೆಯಾಗುತ್ತಿದೆ. ನೀವು ಬ್ರಾಹ್ಮಣ ಕುಲದವರಾಗಿದ್ದೀರಿ. ನಾವು ಬ್ರಹ್ಮ ಕುಮಾರ್ ಕುಮಾರಿಯರು ಅವಶ್ಯವಾಗಿ ಒಬ್ಬ ಪ್ರಜಾಪಿತ ಬ್ರಹ್ಮನ ಸಂತಾನರಾಗಿದ್ದೇವೆಂದು ಹೇಳಬಹುದು. ಇದು ಹೊಸ ಮಾತಾಗಿದೆ ಅಲ್ಲವೇ? ನೀವು ಇದನ್ನು ಹೇಳಬಹುದು, ನಾವು ಬ್ರಹ್ಮ ಕುಮಾರ್ ಕುಮಾರಿಯಾಗಿದ್ದೇವೆ. ವಾಸ್ತವದಲ್ಲಿ ನಾವು ಒಬ್ಬ ತಂದೆಯ ಮಕ್ಕಳು ಸೋದರ ಸೋದರಾಗಿದ್ದೇವೆ. ಶಿವನ ಮಕ್ಕಳೆಂದಾಗ ದತ್ತು ಮಕ್ಕಳೆಂದು ಹೇಳುವುದಿಲ್ಲ. ನಾವು ಆತ್ಮರು ಅವರ ಅನಾದಿ ಸಂತಾನರಾಗಿದ್ದೇವೆ. ಅವರು ಪರಂಪಿತ ಪರಮಾತ್ಮ ಆಗಿದ್ದಾರೆ. ಬೇರೆ ಯಾರಿಗೂ ಪರಮ ಎನ್ನುವ ಶಬ್ದವನ್ನು ಹೇಳುವುದಿಲ್ಲ. ಸಂಪೂರ್ಣ ಪವಿತ್ರರಿಗೆ ಪರಮ ಎಂದು ಹೇಳುತ್ತಾರೆ. ಎಲ್ಲದರಲ್ಲಿಯೂ ಪವಿತ್ರತೆ ಇದೆ ಎಂದು ಹೇಳುವುದಿಲ್ಲ. ಈ ಸಂಗಮ ಯುಗದಲ್ಲಿಯೇ ಪವಿತ್ರತೆಯನ್ನು ಕಲಿಯುತ್ತೀರಿ. ನೀವಂತೂ ಪುರುಷೋತ್ತಮ ಸಂಗಮ ಯುಗದ ನಿವಾಸಿಗಳಾಗಿದ್ದೀರಿ. ಕಲಿಯುಗ ನಿವಾಸಿ, ಸತ್ಯುಗ ನಿವಾಸಿ ಎಂದು ಹೇಳುತ್ತಾರೆ. ಸತ್ಯುಗ ಮತ್ತು ಕಲಿಯುಗ ಎಲ್ಲರಿಗೂ ಗೊತ್ತಿದೆ. ಒಂದು ವೇಳೆ ದೂರಾಂದೇಶಿ ಬುದ್ಧಿ ಇದ್ದರೆ ಅರ್ಥ ಮಾಡಿಕೊಳ್ಳುತ್ತಾರೆ. ಕಲಿಯುಗ ಮತ್ತು ಸತ್ಯುಗದ ಮಧ್ಯದ ಸಮಯಕ್ಕೆ ಸಂಗಮ ಯುಗವೆಂದು ಹೇಳುತ್ತಾರೆ. ಇದನ್ನು ಶಾಸ್ತ್ರಗಳಲ್ಲಿ ಯುಗೆ ಯುಗೆ ಎಂದು ಹೇಳಿಬಿಟ್ಟಿದ್ದಾರೆ. ಇದಕ್ಕೆ ತಂದೆಯು ತಿಳಿಸುತ್ತಾರೆ, ನಾನು ಯುಗ ಯುಗದಲ್ಲಿ ಬರುವುದಿಲ್ಲ. ನಿಮ್ಮ ಬುದ್ಧಿಯಲ್ಲಿ ಇದು ಇರಬೇಕು. ನಾವು ಪುರುಷೋತ್ತಮ ಸಂಗಮಯುಗಿ ಬ್ರಹ್ಮ ಕುಮಾರ್ ಕುಮಾರಿಯರಾಗಿದ್ದೇವೆ. ನಾವು ಸತ್ಯುಗದಲ್ಲಿಯೂ ಇಲ್ಲ, ಕಲಿಯುಗದಲ್ಲಿಯೂ ಇಲ್ಲ. ಸಂಗಮದ ನಂತರ ಸತ್ಯುಗ ಅವಶ್ಯವಾಗಿ ಬರುತ್ತದೆ. ಈಗ ನೀವು ಸತ್ಯುಗಕ್ಕೆ ಹೋಗಲು ಪುರುಷಾರ್ಥ ಮಾಡುತ್ತಿದ್ದೀರಿ. ಪವಿತ್ರತೆ ಇಲ್ಲದೆ ಯಾರೂ ಸಹ ಅಲ್ಲಿಗೆ ಹೋಗಲು ಸಾಧ್ಯವಿಲ್ಲ. ಈ ಸಮಯದಲ್ಲಿ ಪವಿತ್ರರಾಗಲು ನೀವು ಪುರುಷಾರ್ಥ ಮಾಡುತ್ತಿದ್ದೀರಿ. ಎಲ್ಲರೂ ಪವಿತ್ರರಾಗಿಲ್ಲ, ಕೆಲವರು ಪತಿತರೂ ಇದ್ದಾರೆ. ನಡೆಯುತ್ತಾ ನಡೆಯುತ್ತಾ ಕೆಳಗೆ ಬೀಳುತ್ತಾರೆ, ಪುನಃ ಮುಚ್ಚಿಟ್ಟುಕೊಂಡು ಬಂದು ಅಮೃತವನ್ನು ಕುಡಿಯುತ್ತಾರೆ. ವಾಸ್ತವದಲ್ಲಿ ಯಾರು ಅಮೃತವನ್ನು ಬಿಟ್ಟು ವಿಷವನ್ನು ಕುಡಿಯುತ್ತಾರೆ ಅವರಿಗೆ ಸ್ವಲ್ಪ ಸಮಯ ಬರಲು ಅನುಮತಿ ಕೊಡುವುದಿಲ್ಲ. ಆದರೆ ಈಗ ಏನಾಗಿದೆ, ಯಾವಾಗ ಅಮೃತವನ್ನು ಹಂಚಿದರೋ ಆಗ ವಿಕಾರಿ ಅಸುರರು ಮುಚ್ಚಿಟ್ಟುಕೊಂಡು ಬಂದು ಕುಳಿತುಕೊಂಡರು. ಇಂದ್ರ ಸಭೆಯಲ್ಲಿ ಇಂತಹ ಅಪವಿತ್ರರು ಬಂದು ಕುಳಿತುಕೊಂಡರೆ ಅವರಿಗೆ ಶಾಪ ಸಿಗುತ್ತಿದೆ ಎಂದು ಹೇಳುತ್ತಾರೆ.
ಒಂದು ಕಥೆಯನ್ನು ಸಹ ಹೇಳುತ್ತಾರೆ. ಒಬ್ಬ ದೇವತೆಯು ವಿಕಾರಿಯನ್ನು ಕರೆದುಕೊಂಡು ಬಂದರು. ನಂತರ ಅವರ ಸ್ಥಿತಿ ಏನಾಯಿತು? ವಿಕಾರದಲ್ಲಿ ಅವಶ್ಯವಾಗಿ ಬೀಳುತ್ತಾರೆ. ಇದು ತಿಳುವಳಿಕೆಯ ಮಾತಾಗಿದೆ. ವಿಕಾರಿಗಳು ಮೇಲೇರಲು ಸಾಧ್ಯವಿಲ್ಲ. ಅವರು ಹೋಗಿ ಕಲ್ಲಾದರು ಎಂದು ಹೇಳುತ್ತಾರೆ. ಅಂದರೆ ಮನುಷ್ಯರು ಕಲ್ಲು ಅಥವಾ ಮರವಾಗುತ್ತಾರೆ ಎಂದಲ್ಲ, ಕಲ್ಲು ಬುದ್ಧಿಯವರಾಗುತ್ತಾರೆ. ಇಲ್ಲಿ ಪಾರಸ ಬುದ್ಧಿಯವರಾಗಲು ಬರುತ್ತಾರೆ. ಆದರೆ ಮುಚ್ಚಿಟ್ಟುಕೊಂಡು ವಿಷವನ್ನು ಕುಡಿಯುತ್ತಾರೆಂದರೆ ಇದರಿಂದ ಕಲ್ಲು ಬುದ್ಧಿಯವರಾಗುತ್ತಾರೆಂದು ಸಿದ್ಧವಾಗುತ್ತದೆ. ಇದನ್ನು ಸನ್ಮುಖದಲ್ಲಿ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ಶಾಸ್ತ್ರಗಳಲ್ಲಿ ಹಾಗೇ ಬರೆದು ಬಿಟ್ಟಿದ್ದಾರೆ. ಇಂದ್ರ ಸಭೆ ಎಂದು ಹೆಸರಿಟ್ಟಿದ್ದಾರೆ. ಅಲ್ಲಿ ಪುಖರಾಜ್ ಪರಿ, ಭಿನ್ನ ಭಿನ್ನ ಪ್ರಕಾರದ ಪರಿ ಅರ್ಥಾತ್ ದೇವತೆಗಳನ್ನು ತೋರಿಸಿದ್ದಾರೆ. ರತ್ನಗಳಲ್ಲಿಯೂ ಸಹ ನಂಬರ್ವಾರ್ ಇರುತ್ತವೆ ಅಲ್ಲವೇ? ಕೆಲವು ಬಹಳ ಒಳ್ಳೆಯ ರತ್ನಗಳು, ಕೆಲವು ಕಡಿಮೆ, ಕೆಲವುದರ ಬೆಲೆ ಕಡಿಮೆ, ಕೆಲವ್ರದ್ದು ರತ್ನಗಳ ಬೆಲೆ ಜಾಸ್ತಿ ಇರುತ್ತದೆ. ನವರಂಗಗಳ ಉಂಗುರವನ್ನು ಮಾಡಿಸುತ್ತಾರೆ, ಜಾಹೀರಾತು ನೀಡುತ್ತಾರೆ. ಹೆಸರಂತೂ ರತ್ನವೇ ಆಗಿದೆ. ಇಲ್ಲಿ ಕುಳಿತಿದ್ದಾರಲ್ಲವೇ? ಆದರೆ ಅವರೆಲ್ಲರೂ ಸಹ ಇವರು ವಜ್ರವಾಗಿದ್ದಾರೆ, ಇವರು ಪಗಡೆಯಾಗಿದ್ದಾರೆ, ಇವರು ಮಾಣಿಕ್ಯವಾಗಿದ್ದಾರೆ ಎಂದು ಹೇಳುತ್ತಾರೆ. ರಾತ್ರಿ ಹಗಲಿನ ಅಂತರವಿದೆ. ಆ ರತ್ನಗಳ ಬೆಲೆಯೂ ಸಹ ಅಂತರವಿರುತ್ತದೆ. ಅದೇ ರೀತಿ ಹೂಗಳನ್ನು ಹೋಲಿಕೆ ಮಾಡಲಾಗುತ್ತದೆ. ಹೂಗಳಲ್ಲಿಯೂ ಸಹ ವಿಭಿನ್ನತೆ ಇದೆ. ಯಾರು ಯಾರು ಹೂವಿನ ಸಮಾನ ಇದ್ದಾರೆ ಎನ್ನುವುದು ಮಕ್ಕಳಿಗೆ ಗೊತ್ತಿದೆ. ಬ್ರಾಹ್ಮಣರು ಮಾರ್ಗದರ್ಶಕರಾಗಿ ಬರುತ್ತಾರೆ. ಅವರು ಒಳ್ಳೆಯ ಹೂಗರಾಗಿದ್ದಾರೆ ಮತ್ತು ಕೆಲವರು ವಿದ್ಯಾರ್ಥಿಗಳಲ್ಲೂ ಸಹ ತಿಳಿಸಿಕೊಡುವುದರಲ್ಲಿ ಬಹಳ ತೀಕ್ಷ್ಣವಾಗಿರುತ್ತಾರೆ. ಆಗ ತಂದೆಯು ಹೂಗಳನ್ನು ಬ್ರಾಹ್ಮಣರಿಗೆ ಕೊಡದೆ ಅವರಿಗೆ ಕೊಡುತ್ತಾರೆ. ಕಲಿಸುವವರಿಗಿಂತಲೂ ಅವರಲ್ಲಿ ಬಹಳ ಒಳ್ಳೆಯ ಗುಣವಿರುತ್ತದೆ. ಯಾವುದೇ ಇವರು ಬಹಳ ಪ್ರಿಯವಾದ ಮಾರ್ಗದರ್ಶಕರಾಗಿದ್ದಾರೆ. ಇವರಲ್ಲಿ ಯಾವುದೇ ರೀತಿಯ ಒಂದು ವಿಕಾರಗಳಿರುವುದಿಲ್ಲ. ಕೆಲವರಲ್ಲಿ ಕ್ರೋಧದ ಲೋಭದ ಭೂತವಿರುತ್ತದೆ. ಅಂದಾಗ ತಂದೆಗೆ ಗೊತ್ತಿದೆ ಇವರು ಬಹಳ ಪ್ರಿಯವಾದ ಮಾರ್ಗದರ್ಶಕರಾಗಿದ್ದಾರೆ, ಇವರು ಎರಡನೆಯ ಮಾರ್ಗದರ್ಶಕರಾಗಿದ್ದಾರೆ. ಕೆಲವು ಮಾರ್ಗದರ್ಶಕರು ಅಷ್ಟು ಪ್ರಿಯವಾಗಿರುವುದಿಲ್ಲ. ಯಾರು ಎಷ್ಟು ಜಿಜ್ಞಾಸುಗಳನ್ನು ಕರೆದುಕೊಂಡು ಬರುತ್ತಾರೆ ಅವರು ಅಷ್ಟು ಪ್ರಿಯರಾಗುತ್ತಾರೆ. ಈ ರೀತಿಯೂ ಹೇಳುತ್ತಾರೆ, ಕಲಿಸುವವರು ಮಾಯೆಗೆ ವಶವಾಗಿ ವಿಕಾರದಲ್ಲಿ ಹೋಗುತ್ತಾರೆ. ಅನೇಕರನ್ನು ಕೆಸರಿಂದ ತೆಗೆದು ತಾವೇ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡು ಸಾಯೋರು ಅನೇಕರಿದ್ದಾರೆ. ಮಾಯೆ ಬಹಳ ಶಕ್ತಿಶಾಲಿಯಾಗಿದೆ. ವಿಕಾರಿ ದೃಷ್ಟಿಯು ಬಹಳ ಮೋಸ ಮಾಡುತ್ತದೆ ಎಂದು ಮಕ್ಕಳು ತಿಳಿದುಕೊಂಡಿದ್ದೀರಿ. ಎಲ್ಲಿಯವರೆಗೆ ವಿಕಾರ ದೃಷ್ಟಿ ಇರುತ್ತದೋ ಅಲ್ಲಿಯವರೆಗೆ ಸಹೋದರ ಸಹೋದರಿಯರು ಆದೇಶವೂ ಉಪಯೋಗವಾಗುವುದಿಲ್ಲ. ಪವಿತ್ರ ದೃಷ್ಟಿಯ ಬದಲು ವಿಕಾರಿ ದೃಷ್ಟಿಯಾಗುತ್ತದೆ. ವಿಕಾರಿ ದೃಷ್ಟಿ ಹೋಗಿ ಪಕ್ಕಾ ನಿರ್ವಿಕಾರಿ ದೃಷ್ಟಿಯಾಗುವುದು. ಆಗ ಅದಕ್ಕೆ ಕರ್ಮಾತೀತ ಸ್ಥಿತಿ ಎಂದು ಹೇಳುತ್ತಾರೆ. ತಮ್ಮನ್ನು ಇಷ್ಟು ಪರಿಶೀಲನೆ ಮಾಡಿಕೊಳ್ಳಬೇಕಾಗಿದೆ. ಜೊತೆಯಿಲ್ಲದರೂ ವಿಕಾರಿ ದೃಷ್ಟಿ ಇರಬಾರ್ದು. ಇಲ್ಲಿ ನೀವು ಸೋದರ ಸೋದರಿಯಾಗುತ್ತೀರಿ. ಜ್ಞಾನದ ಕತ್ತಿಯ ನಡುವೆ ನಿಂತಿದ್ದೀರಿ. ನಾವಂತೂ ಪವಿತ್ರವಾಗಿರುವ ಪಕ್ಕಾ ಪ್ರತಿಜ್ಞೆ ಮಾಡಬೇಕು. ಆಗ ತಂದೆ ಆಕರ್ಷಣೆಯಾಗುತ್ತದೆ.
ಅಷ್ಟು ಇನ್ನೂ ಸ್ಥಿತಿ ಪಕ್ಕ ಆಗಿಲ್ಲ ಎಂದು ಬರೆಯುತ್ತಾರೆ. ಪುರುಷಾರ್ಥ ಮಾಡುತ್ತಿರುತ್ತಾರೆಂದಲ್ಲ, ಒಮ್ಮೆಲೆ ನಿರ್ವಿಕಾರಿ ದೃಷ್ಟಿಯಾದಾಗಲೇ ವಿಜಯವನ್ನು ಪಡೆಯಲು ಸಾಧ್ಯ. ಯಾವುದೇ ವಿಕಾರಿ ಸಂಕಲ್ಪವೂ ಬರದಂಥ ಸ್ಥಿತಿ ಇರಬೇಕು. ಇದಕ್ಕೆ ಕರ್ಮಾತೀತ ಸ್ಥಿತಿ ಎಂದು ಹೇಳುತ್ತಾರೆ. ಎಷ್ಟು ಸುಂದರವಾದ ಮಾಲೆಯಾಗುತ್ತದೆ. 8 ರತ್ನಗಳ ಮಾಲೆಯೂ ಆಗುತ್ತದೆ. ಮಕ್ಕಳಂತೂ ಅನೇಕರಿದ್ದಾರೆ. ಸೂರ್ಯವಂಶಿ, ಚಂದ್ರವಂಶಿ ಮನೆತನಗಳು ಇಲ್ಲಿಯೇ ಸ್ಥಾಪನೆ ಆಗುತ್ತದೆ. ಅವರೆಲ್ಲರನ್ನೂ ಸೇರಿಸಿ ಪೂರ್ಣ ಅಂಕಗಳು ವಿದ್ಯಾರ್ಥಿ ವೇತನವನ್ನು ತೆಗೆದುಕೊಳ್ಳಲು 8 ರತ್ನಗಳೇ ಯೋಗ್ಯರಾಗಿರುತ್ತಾರೆ. ಇವರು ಈ ರೀತಿ ರತ್ನಗಳನ್ನಾಗಿ ಮಾಡಿದರು ಎಂದು ಉಂಗುರದ ನಡುವೆ ರತ್ನವನ್ನಾಗಿ ಮಾಡುವ ವಜ್ರದ ಹಾರ ಶಿವಲಿಂಗಕ್ಕೆ ಹಾಕುತ್ತಾರೆ. ಗ್ರಹಚಾರ ಕಾಡಿದಾಗಲೂ ಅಷ್ಟರತ್ನಗಳ ಉಂಗುರವನ್ನು ಹಾಕಿಕೊಳ್ಳುತ್ತಾರೆ. ಈ ಸಮಯದಲ್ಲಿ ಭಾರತದ ಮೇಲೆ ರಾಹುವಿನ ಗ್ರಹಚಾರವಿದೆ. ಮೊದಲು ವೃಕ್ಷಪತಿ ಅರ್ಥಾತ್ ಬೃಹಸ್ಪತಿಯ ದಶೆ ಇತ್ತು. ನೀವು ಸತ್ಯುಗಿ ದೇವತೆಗಳಾಗಿದ್ದೀರಿ, ವಿಶ್ವದ ಮೇಲೆ ರಾಜ್ಯ ಮಾಡುತ್ತಿದ್ದೀರಿ. ನಂತರ ರಾಹುವಿನ ದಶೆಯು ಕುಳಿತುಕೊಂಡಿತು. ಈಗ ನಿಮಗೆ ತಿಳಿದಿದೆ, ನಮ್ಮ ಮೇಲೆ ಬೃಹಸ್ಪತಿಯ ದಶೆ ಇತ್ತು. ಆಗ ನಾವು ವಿಶ್ವದ ಮಾಲೀಕರಾಗಿದ್ದೆವು. ಈಗ ರಾಹುವಿನ ದಶೆಯಿಂದ ಕವಡೆಯ ಸಮಾನರಾಗಿದ್ದೇವೆ. ಇದನ್ನಂತೂ ಪ್ರತಿಯೊಬ್ಬರೂ ಅರಿತುಕೊಳ್ಳಬಹುದು. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಕೇಳುವ ಮಾತು ಇಲ್ಲ. ಗುರುಗಳೊಂದಿಗೆ ಕೇಳುತ್ತಾರೆ, ಈ ಪ್ರಶ್ನೆ ಈ ಪರೀಕ್ಷೆಯಲ್ಲಿ ಪಾಸಾಗುತ್ತೇವೆಂದು. ಇಲ್ಲಿಯೂ ಸಹ ತಂದೆ ಕೇಳುತ್ತಾರೆ, ನಾವು ಪಾಸಾಗುತ್ತೇವೆ. ಆಗ ತಂದೆ ಹೇಳುತ್ತಾರೆ, ಇದೇ ರೀತಿ ಪುರುಷಾರ್ಥ ಮಾಡುತ್ತಿದ್ದರೆ ಏಕಾಗುವುದಿಲ್ಲ. ಆದರೆ ಮಾಯೆಯು ಬಹಳ ಪ್ರಬಲವಾಗಿದೆ, ಬಿರುಗಾಳಿಗಳನ್ನು ತರುತ್ತದೆ. ಈ ಸಮಯವಂತೂ ಸರಿಯಾಗಿದೆ, ಆದರೆ ಮುಂದೆ ಹೋದಂತೆ ಬಹಳ ಬಿರುಗಾಳಿಗಳು ಬಂದರೆ? ಈಗ ನೀವು ಯುದ್ಧದ ಮೈದಾನದಲ್ಲಿದ್ದೀರಿ ಅಂದ ಮೇಲೆ ನಾವು ನಿಮ್ಮ ಮೇಲೆ ಹೇಗೆ ಭರವಸೆ ಇಡಬೇಕು? ಮೊದಲು ಮಾಲೆ ಮಾಡುತ್ತಿದ್ದರು ಬಾಬಾ. ಯಾರು ಯಾರು 2-3 ನಂಬರ್ನಲ್ಲಿದ್ದರು ಅವರು ಇಲ್ಲವೇ ಇಲ್ಲ, ಮುಳ್ಳುಗಳಾಗಿ ಬಿಟ್ಟರು. ಆದ್ದರಿಂದ ತಂದೆ ತಿಳಿಸಿದರು, ಬ್ರಾಹ್ಮಣರೇ ಮಾಲೆಯಾಗಲು ಸಾಧ್ಯವಿಲ್ಲ. ಯುದ್ಧದ ಮೈದಾನದಲ್ಲಿದ್ದಾರಲ್ಲವೇ? ಈಗ ಬ್ರಾಹ್ಮಣರೇ ನಾಳೆ ಶೂದ್ರರಾಗುತ್ತಾರೆ. ವಿಕಾರದಲ್ಲಿ ಹೋದರೆ ಶೂದ್ರರಾದರೆಂದರ್ಥ. ರಾಹುವಿನ ದಶೆ ಕುಳಿತುಕೊಂಡಿದೆ. ಬೃಹಸ್ಪತಿಯ ದಶೆಗಾಗಿ ಪುರುಷಾರ್ಥ ಮಾಡುತ್ತಿದ್ದೆವು. ವೃಕ್ಷಪತಿ ಓದಿಸುತ್ತಿದ್ದರು. ನಡೆಯುತ್ತಾ ನಡೆಯುತ್ತಾ ಮಾಯೆಯ ಹೊಡೆತವು ಬಿದ್ದಿತು. ಮತ್ತೆ ರಾಹುವಿನ ದಶೆ ಕುಳಿತು. ಆಗ ಶತ್ರುಗಳಾಗಿ ಬಿಡುತ್ತಾರೆ. ಈ ರೀತಿ ಎಲ್ಲ ಸ್ಥಾನಗಳಲ್ಲೂ ಇರುತ್ತಾರೆ. ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋಗಿ ಆಶ್ರಯ ಪಡೆಯುತ್ತಾರೆ. ಆಗ ಅವರೂ ಸಹ ಇವರು ನಮಗೆ ಉಪಯೋಗವಾಗುತ್ತಾರೆಯೇ ಎಂದು ನೋಡಿ ಆಶ್ರಯ ಕೊಡುತ್ತಾರೆ. ಹೀಗೆ ಅನೇಕರು ಶತ್ರುಗಳಾಗುತ್ತಾರೆ. ವಿಮಾನ ಸಹಿತವಾಗಿ ಇನ್ನೊಂದು ರಾಜ್ಯದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ಮತ್ತೆ ಅವರು ಅವರಿಗೆ ಆಶ್ರಯ ಕೊಟ್ಟು ವಿಮಾನವನ್ನು ಹಿಂತಿರುಗಿಸುತ್ತಾರೆ.
ವಿಮಾನಕ್ಕೆ ಆಶ್ರಯ ಕೊಡುವುದಿಲ್ಲ, ಏಕೆಂದರೆ ಅದು ಅವರ ಸಂಪತ್ತಾಗಿದೆ ಅಲ್ಲವೇ? ಅವರ ವಸ್ತುವನ್ನು ಅವರಿಗೆ ಹಿಂತಿರುಗಿಸುತ್ತಾರೆ. ಬಾಕಿ ಮನುಷ್ಯರು ಮನುಷ್ಯರಿಗೆ ಆಶ್ರಯ ಕೊಡುತ್ತಾರೆ. ಈಗ ನೀವು ಮಕ್ಕಳು ತಂದೆ ಬಳಿ ಆಶ್ರಯಕ್ಕಾಗಿ ಬಂದಿದ್ದೀರಿ. ಬಾಬಾ ನನ್ನನ್ನು ರಕ್ಷಿಸು ಎಂದು ಹೇಳುತ್ತೀರಿ. ಇವರು ನನ್ನನ್ನು ಅಪಮಾನ ಮಾಡುತ್ತಾರೆ. ಪತಿತರಾಗೋದ್ರಿಂದ ರಕ್ಷಣೆ ಮಾಡಿ ಎಂದು ದ್ರೌಪದಿ ಕರೆದಳಲ್ಲವೇ? ಸತ್ಯುಗದಲ್ಲಿ ಎಂದೂ ಅಪವಿತ್ರರಾಗೋದಿಲ್ಲ. ಅವರಿಗೆ ಸಂಪೂರ್ಣ ನಿರ್ವಿಕಾರಿ ಎಂದು ಹೇಳುತ್ತಾರೆ. ಚಿಕ್ಕ ಮಕ್ಕಳಂತೂ ನಿರ್ವಿಕಾರಿಯಾಗೇ ಇರುತ್ತಾರೆ. ಇವರು ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಸಂಪೂರ್ಣ ನಿರ್ವಿಕಾರಿಯಾಗಿರುತ್ತಾರೆ. ಸ್ತ್ರೀ ಪುರುಷರ ಜೊತೆಯಲ್ಲಿದ್ದರೂ ನಿರ್ವಿಕಾರಿಯಾಗಿರುತ್ತಾರೆ. ಆದ್ದರಿಂದ ನಾವು ನರನಿಂದ ನಾರಾಯಣ, ನಾರಿಯಿಂದ ಲಕ್ಷ್ಮಿ ಆಗುತ್ತೇವೆಂದು ಹೇಳುತ್ತೇವೆ. ಅದು ನಿರ್ವಿಕಾರಿ ಪ್ರಪಂಚವಾಗಿದೆ. ಅಲ್ಲಿ ರಾವಣನ ಹೆಸರಿರುವುದಿಲ್ಲ. ಅದಕ್ಕೆ ರಾಮರಾಜ್ಯವೆಂದು ಹೇಳುತ್ತಾರೆ. ಶಿವಬಾಬಾ ಸತ್ಯುಗದ ಮಹಿಮೆ ಮಾಡ್ತಾ ಇದ್ದಾರೆ. ರಾಮನೆಂದು ಶಿವ ತಂದೆಗೆ ಹೇಳುತ್ತಾರೆ. ರಾಮನಾಮವನ್ನು ಜಪಿಸುವ ಅರ್ಥವಾಗಿದೆ ತಂದೆಯ ನೆನಪು ಮಾಡೋದು. ರಾಮ ರಾಮ ಎಂದು ಹೇಳುವಾಗ ನಿರಾಕಾರನೇ ಬುದ್ಧಿಯಲ್ಲಿರುತ್ತಾರೆ. ರಾಮ ರಾಮ ಎಂದು ಹೇಳುತ್ತಾರೆ, ಸೀತೆಯನ್ನು ಬಿಟ್ಟು ಬಿಡುತ್ತಾರೆ. ಇಲ್ಲಿ ತಂದೆಯೊಬ್ಬರೇ ಇದ್ದಾರೆ, ಆದ್ದರಿಂದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ಹೇಳುತ್ತಾರೆ. ಕೃಷ್ಣನಿಗೆ ಪತಿತ ಪಾವನೆಂದು ಹೇಳುವುದಿಲ್ಲ. ಬಾಲ್ಯದಲ್ಲಿ ರಾಧಾಕೃಷ್ಣರು ಸೋದರ ಸೋದರರೇ ಆಗಿರಲಿಲ್ಲ, ಬೇರೆ ಬೇರೆ ರಾಜಧಾನಿಯಾಗಿದ್ದರು. ಮಕ್ಕಳು ಶುದ್ಧವಾಗಿರುತ್ತಾರೆ. ತಂದೆಯು ಹೇಳುತ್ತಾರೆ, ಮಕ್ಕಳು ಹೂವಾಗಿದ್ದಾರೆ, ಇವರಲ್ಲಿ ವಿಕಾರದ ದೃಷ್ಟಿ ಇರುವುದಿಲ್ಲ. ದೊಡ್ಡವರಾದಾಗ ದೃಷ್ಟಿ ಕೆಡುತ್ತದೆ. ಆದ್ದರಿಂದ ಬಾಲಕರನ್ನು ಮಹಾತ್ಮರ ಸಮಾನ ಎಂದು ಹೇಳುತ್ತಾರೆ. ಅಂದರೆ ಮಗು ಮಹಾತ್ಮರಿಗಿಂತಲೂ ಶ್ರೇಷ್ಠ. ಮಹಾತ್ಮರಿಗಾದರೆ ನಾವು ಭ್ರಷ್ಟಾಚಾರದಿಂದ ಜನ್ಮ ಪಡೆದಿದ್ದೇವೆಂದು ಗೊತ್ತಿರುತ್ತದೆ. ಚಿಕ್ಕ ಮಕ್ಕಳಿಗೆ ಇದು ಸಹ ಗೊತ್ತಿರುವುದಿಲ್ಲ. ತಂದೆಯ ಮಗುವಾದರೆಂದರೆ ಆಸ್ತಿಯು ಸಿಕ್ಕಿಬಿಡುತ್ತದೆ. ನೀವು ವಿಶ್ವದ ರಾಜಧಾನಿಗೆ ಮಾಲೀಕರಾಗುತ್ತೀರಿ. ನೀವು ವಿಶ್ವದ ಮಾಲೀಕರಾಗಿದ್ದೀರಿ. ಇದು ನಿನ್ನೆಯ ಮಾತಾಗಿದೆ. ಈಗ ಪುನಃ ನೀವು ಆಗುತ್ತೀರಿ. ಎಷ್ಟೊಂದು ಪ್ರಾಪ್ತಿಯಾಗುತ್ತದೆ ಅಂದಾಗ ಸ್ತ್ರೀ ಪುರುಷರು ಸೋದರ ಸೋದರಿಯಾಗಿ ಪವಿತ್ರವಾಗಿದ್ದರೆ ಇದು ದೊಡ್ಡ ಮಾತೇನಲ್ಲ. ಪರಿಶ್ರಮವಂತೂ ಬೇಕಲ್ಲವೇ? ಹಾ, ನಂಬರ್ವಾರ್ ಪುರುಷಾರ್ಥದನುಸಾರ ಈಗ ಬೃಹಸ್ಪತಿಯ ದಶೆಯಲ್ಲಿ ಹೋಗುತ್ತೀರಿ. ಸ್ವರ್ಗದಲ್ಲಂತೂ ಹೋಗುತ್ತಾರೆ, ಆದರೆ ವಿದ್ಯಾಭ್ಯಾಸದ ಅನುಸಾರ ಕೆಲವರು ಶ್ರೇಷ್ಠ ಪದವಿ ಪಡೆಯುತ್ತಾರೆ, ಕೆಲವು ಮಧ್ಯಮ, ಕೆಲವು ಹೂವಾಗುತ್ತಾರೆ, ಕೆಲವು ಹಾಗೇ ಉಳಿಯುತ್ತಾರೆ. ಇದು ಉದ್ಯಾನವನವಾಗಿದೆ ಅಲ್ಲವೇ? ಮತ್ತೆ ಅಂಥ ಪದವಿಯನ್ನೇ ಪಡೆಯುತ್ತಾರೆ. ಇಂಥ ಹೂಗಳಾಗಲು ಹೆಚ್ಚಿನ ಪುರುಷಾರ್ಥ ಮಾಡಬೇಕು. ಆದ್ದರಿಂದ ತಂದೆಯು ಮಕ್ಕಳಿಗೆ ತೋರಿಸಲು ಹೂಗಳನ್ನು ತೆಗೆದುಕೊಂಡು ಬರುತ್ತಾರೆ. ಅನೇಕ ಪ್ರಕಾರದ ಹೂಗಳಿರುತ್ತವೆ.
ಸತ್ಯುಗವು ಹೂದೋಟವಾಗಿದೆ, ಇದು ಮುಳ್ಳುಗಳ ಕಾಡಾಗಿದೆ. ಈಗ ನೀವು ಮುಳ್ಳುಗಳಿಂದ ಹೂಗಳಾಗುವ ಪುರುಷಾರ್ಥ ಮಾಡುತ್ತಿದ್ದೀರಿ. ಒಬ್ಬರು ಇನ್ನೊಬ್ಬರಿಗೆ ಮುಳ್ಳಾಗಿ ಚುಚ್ಚುವುದರಿಂದ ಪಾರಾಗುವ ಪುರುಷಾರ್ಥ ಮಾಡುತ್ತಿದ್ದೀರಿ. ಯಾರು ಎಷ್ಟು ಪುರುಷಾರ್ಥ ಮಾಡುವರೋ ಅಷ್ಟು ಜಯ ಪಡೆಯೋರು. ಮೂಲ ಮಾತಾಗಿದೆ ಕಾಮ ವಿಕಾರದ ಮೇಲೆ ಜಯ ಗಳಿಸುವುದು. ಇದರಿಂದಲೇ ಜಗಜ್ಜೀತರಾಗುತ್ತೀರಿ. ಇದಂತೂ ಮಕ್ಕಳ ಮೇಲೆ ಆಧಾರಿತವಾಗಿದೆ. ಯುವಕರು ಬಹಳ ಪರಿಶ್ರಮ ಪಡಬೇಕಾಗುತ್ತದೆ. ವೃದ್ಧರು ಕಡಿಮೆ, ವಾನಪ್ರಸ್ಥಿಯರಿಗೆ ಇನ್ನೂ ಕಡಿಮೆ, ಮಕ್ಕಳಿಗೆ ಬಹಳಷ್ಟು ಕಡಿಮೆ. ನೀವು ತಿಳಿದುಕೊಂಡಿದ್ದೀರಿ ನಮಗೆ ವಿಶ್ವದ ರಾಜ್ಯಭಾಗ್ಯವು ಸಿಗುತ್ತದೆ. ಅದಕ್ಕಾಗಿ ಒಂದು ಜನ್ಮ ಪವಿತ್ರವಾಗಿರೋದ್ರಲ್ಲಿ ಏನಿದೆ? ಅಂಥವರಿಗೆ ಬಾಲಬ್ರಹ್ಮಚಾರಿಗಳೆಂದು ಹೇಳುತ್ತಾರೆ. ಅಂತ್ಯದವರೆಗೆ ಪವಿತ್ರರಾಗುತ್ತಾರೆ. ಯಾರು ಪವಿತ್ರರಾಗಿದ್ದಾರೆ ಅವರಿಗೆ ತಂದೆಯ ಆಕರ್ಷಣೆಯಾಗುತ್ತದೆ. ಮಕ್ಕಳಿಗೆ ಬಾಲ್ಯದಲ್ಲಿ ಜ್ಞಾನ ಸಿಕ್ಕಿದರೆ ಎಲ್ಲದರಿಂದಲೂ ಪಾರಾಗುತ್ತಾರೆ. ಚಿಕ್ಕ ಮಕ್ಕಳು ಮುಗ್ಧರಾಗಿರುತ್ತಾರೆ. ಆದರೆ ಹೊರಗೆ ಶಾಲೆ ಇತ್ಯಾದಿಗಳಲ್ಲಿ ಸಂಘದ ರಂಗು ಬರುತ್ತದೆ. ಕೆಟ್ಟ ಸಂಘವು ಬೀಳಿಸುತ್ತದೆ, ಒಳ್ಳೆಯ ಸಂಘವು ಮೇಲೆತ್ತುತ್ತದೆ. ತಂದೆಯು ತಿಳಿಸುತ್ತಾರೆ, ನಾನು ನಿಮ್ಮನ್ನು ದೂರವಿರುವ ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಸತ್ಯುಗವು ಸಂಪೂರ್ಣ ಹೊಸ ಪ್ರಪಂಚವಾಗಿದೆ. ಅಲ್ಲಿ ಕೆಲವರೇ ಮನುಷ್ಯರಿರುತ್ತಾರೆ. ನಂತರ ವೃದ್ಧಿಯಾಗುತ್ತದೆ. ಅಲ್ಲಿ ಬಹಳ ಕಡಿಮೆ ದೇವತೆಗಳಿರುತ್ತಾರೆ. ಅಂದ ಮೇಲೆ ಹೊಸ ಪ್ರಪಂಚಕ್ಕೆ ಹೋಗುವ ಪುರುಷಾರ್ಥ ಮಾಡಬೇಕಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾ ಅವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ತಂದೆಗೆ ಪ್ರಿಯರಾಗಲು, ಇಷ್ಟವಾಗಲು ಗುಣವಂತರಾಗಬೇಕು. ಒಳ್ಳೊಳ್ಳೆಯ ಗುಣಗಳನ್ನು ಧಾರಣೆ ಮಾಡಿ ಹೂಗಳಾಗಬೇಕು. ಅವಗುಣಗಳನ್ನು ತೆಗೆದು ಹಾಕಬೇಕು. ಯಾರಿಗೂ ಮುಳ್ಳಾಗಿ ಚುಚ್ಚಬಾರದು. ಸೆಕೆಂಡ್ ಪಾಯಿಂಟ್, ಪೂರ್ಣ ಉತ್ತೀರ್ಣರಾಗಲು ಮತ್ತು ವಿದ್ಯಾರ್ಥಿ ವೇತನವನ್ನು ತೆಗೆದುಕೊಳ್ಳಲು ಸ್ಥಿತಿಯನ್ನು ಈ ರೀತಿ ಮಾಡಿಕೊಳ್ಳಬೇಕು. ಏನೂ ನೆನಪಿಗೆ ಬರಬಾರದು. ಸಂಪೂರ್ಣ ಪವಿತ್ರ ದೃಷ್ಟಿ ಇರಬೇಕು. ಸದಾ ಬೃಹಸ್ಪತಿಯ ದಶೆ ಇರಲಿ. ಇವತ್ತಿನ ವರದಾನ ಆಗಿದೆ, ಬ್ರಾಹ್ಮಣ ಜೀವನದಲ್ಲಿ ಸರ್ವ ಖಜಾನೆಗಳನ್ನು ಸಫಲ ಮಾಡಿಕೊಂಡು ಸದಾ ಪ್ರಾಪ್ತಿ ಸಂಪನ್ನರಾಗುವಂತಹ ಸಂತುಷ್ಟ ಮಣಿಭವ. ಬ್ರಾಹ್ಮಣ ಜೀವನದಲ್ಲಿ ಎಲ್ಲಕ್ಕಿಂತಲೂ ದೊಡ್ಡದರಲ್ಲಿ ದೊಡ್ಡ ಖಜಾನೆಯಾಗಿದೆ ಸಂತುಷ್ಟರಾಗಿರೋದು. ಎಲ್ಲ ಸರ್ವ ಪ್ರಾಪ್ತಿಗಳಿವೆ ಮತ್ತು ಎಲ್ಲಿ ಸಂತುಷ್ಟತೆ ಇದೆ ಅಲ್ಲಿ ಎಲ್ಲವೂ ಇದೆ. ಯಾರು ಸಂತುಷ್ಟತೆಯ ರತ್ನವಾಗಿದ್ದರೆ ಅವರು ಎಲ್ಲ ಪ್ರಾಪ್ತಿ ಸ್ವರೂಪರಾಗುತ್ತಾರೆ. ಅವರ ಗೀತೆಯಾಗಿದೆ, ಪಡೆಯಬೇಕಾದನ್ನು ಪಡೆದು ಬಿಟ್ಟೆನು. ಈ ರೀತಿ ಸರ್ವ ಪ್ರಾಪ್ತಿ ಸಂಪನ್ನರಾಗಲು ವಿಧಿಯಾಗಿದೆ ಸಿಕ್ಕಿರುವಂಥ ಖಜಾನೆಗಳನ್ನು ಉಪಯೋಗಿಸೋದು. ಏಕೆಂದರೆ ಎಷ್ಟು ಸಫಲ ಮಾಡಿಕೊಳ್ಳುವಿರಿ ಅಷ್ಟು ಖಜಾನೆ ವೃದ್ಧಿಯಾಗುತ್ತಾ ಇರುತ್ತವೆ. ಇವತ್ತಿನ ಸ್ಲೋಗನ್ ಆಗಿದೆ, ಹೋಲಿ ಹಂಸಗಳೆಂದು ಯಾರಿಗೆ ಹೇಳಲಾಗುತ್ತದೆ ಅಂದರೆ, ಯಾರು ಸದಾ ಒಳ್ಳೆಯದೆನ್ನುವ ಮುತ್ತುಗಳನ್ನು ಆರಿಸಿಕೊಳ್ಳುತ್ತಾರೆ ವಿನಃ ಅವಗುಣರೂಪಿ ಕಲ್ಲುಗಳನ್ನಲ್ಲ. Okay, Om Shanti. Have a nice day. Take care.